ಮಾನ್ಯ ಸಭಾಪತಿಗಳೇ, ಮಾನ್ಯ ಗೃಹ ಸಚಿವರಿಗೆ ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತನ್ನು ಕೇಳಬಯಸ್ತೇನೆ.
ಮಾನ್ಯ ಸಭಾಪತಿಗಳೇ, ಉತ್ತರಗಳನ್ನು ಒದಗಿಸಲಾಗಿದೆ.
ಮಾನ್ಯ ಸಭಾಪತಿಗಳೇ, ನನ್ನ ಪ್ರಶ್ನೆ ಇದ್ದಿದ್ದು ರಾಜ್ಯದಲ್ಲಿ ನಕ್ಸಲ್ ಚಟುವಟಿಕೆಗಳನ್ನು ಹತ್ತಿಕ್ಕಲು ಸರ್ಕಾರ ಕೈಗೊಂಡಿರೋ ಕ್ರಮ ಏನು ಅಂತ, ಅದಕ್ಕಾಗಿ ಎಷ್ಟು ವೆಚ್ಚ ಆಗಿದೆ ಮಾಡಿದ್ದೀರಿ ಅಂತ ಕೇಳಿದ್ದೆ. ಅವರು ಅದರ ವಿವರವನ್ನು ಕೊಟ್ಟಿದ್ದಾರೆ. ನನ್ನ ನಮ್ಮ ನಮ್ಮದೇನು ಅಂತ ಹೇಳಿದ್ರೆ, ನಕ್ಸಲ್ ಚಿಂತನೆ ಅದು ಸಂವಿಧಾನಕ್ಕೆ ಪೂರಕವಾಗಿರೋ ಚಿಂತನೆಯೋ ಸಂವಿಧಾನ ವಿರೋಧಿ ಚಿಂತನೆಯೋ, ಅವರು ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಇಟ್ಟಿದ್ದಾರೋ ಇಲ್ಲವೋ, ಮತ್ತು ನಕ್ಸಲ್ ಚಿಂತನೆಯ ಮೂಲ ಎಲ್ಲಿದೆ, ನಕ್ಸಲ್ ಚಿಂತನೆಯ ಮೂಲ ಎಲ್ಲಿದೆ, ಅವರಿಗೆ ಬೆಂಬಲಿಸುವಂಥ ಜನ ಯಾರು ಅಂತ ಐಡೆಂಟಿಫೈ ಮಾಡಿದೆಯಾ ಸರ್ಕಾರ? ಉತ್ತರ ಕೊಟ್ಟ ಮೇಲೆ ಉಳಿದ ಪ್ರಶ್ನೆ ಕೇಳ್ತೀನಿ.
ಮಾನ್ಯ ಸಭಾಪತಿಗಳೇ, ನಕ್ಸಲಿಸಂ ಅಂತಕ್ಕಂಥದ್ದೇ ಒಂದು ಬೇರೆ ಚಿಂತನೆ ಇರ್ತಕ್ಕಂಥದ್ದು. ಅವರು ಬಂದೂಕ್ ಹಿಡಿದು ನಾವು ಸ್ವತಂತ್ರ ಗಳಿಸ್ತೇವೆ, ಬಂದೂಕ್ ಹಿಡಿದು ನಾವು ಆಡಳಿತ ಮಾಡ್ತೇವೆ, ಆ ಫಿಲಾಸಫಿಯಲ್ಲಿ ನಂಬಿಕೆ ಇರ್ತಕ್ಕಂಥವ್ರು. ನಾವೇನು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಎಲ್ಲರೂ ಸಹಭಾಗಿತ್ವದಲ್ಲಿ ಆಡಳಿತ ಮಾಡ್ತೇವೆ, ಸರ್ಕಾರಗಳನ್ನು ನಡೆಸ್ತೇವೆ ಮತ್ತು ಸಮಾಜದಲ್ಲಿ ಪ್ರತಿಯೊಬ್ಬನಿಗೂ ಕೂಡ ಸಮಾನತೆ ಇರಬೇಕು, ಎಲ್ಲರೂ ಒಂದು ರೀತಿ ಚಿಂತನೆ ಇರಬೇಕು, ಧರ್ಮ ಇರ್ಬೋದು, ಜಾತಿ ಇರ್ಬೋದು ಅಥವಾ ಯಾವುದೇ ಇರ್ಬೋದು, ಅವರೆಲ್ಲರೂ ಕೂಡ ಈ ದೇಶದ ಸತ್ಪ್ರಜೆಗಳಾಗಿ ಸಮಾನತೆಯಿಂದ ಭ್ರಾತೃತ್ವದಿಂದ ಬದುಕಬೇಕು ಅಂತಕ್ಕಂಥದ್ದು ನಮ್ಮ ಫಿಲಾಸಫಿ.
ಹದಿನಾರನೇ ಬಜೆಟ್
ಆದರೆ ಅವರ ಫಿಲಾಸಫಿ ಆಗಿಲ್ಲ.
ಐತಿಹಾಸಿಕವಾದಂತಹ
ಅವರ ಫಿಲಾಸಫಿ ಬಂದೂಕುಗಳನ್ನ ಇಟ್ಕೊಂಡು ಆಡಳಿತ ಮಾಡಬೇಕು ಅನ್ನೋತಕ್ಕಂಥದ್ದು ಇದರ ಮೂಲ ಬೇರೆ ಬೇರೆ ರೀತಿಯಲ್ಲಿ ಬಂದಿದೆ. ಇದು ಇದು ಒಂದು ಫಿಲಾಸಫಿ. ಇದು ಇದು ನಮ್ಮ ಸಂವಿಧಾನಾತ್ಮಕವಾಗಿ ನಮ್ಮ ದೇಶದಲ್ಲಿ ಇದು ನಡೆಯೋದಕ್ಕೆ ಸಾಧ್ಯ ಇಲ್ಲ.
ಧನ್ಯವಾದಗಳನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ. ವಿಶೇಷವಾಗಿ ಈ ಒಂದು ಬಜೆಟ್ನಲ್ಲಿ Baba Saheb doctor B R Ambedkar ಅವರ ಹೆಸರಿನಲ್ಲಿ ಎರಡು ಫೆಲೋಶಿಪ್ ಕಾರ್ಯಕ್ರಮಗಳನ್ನ
There is no provision in the constitution. ಮಾನ್ಯ ಮುಖ್ಯಮಂತ್ರಿಗಳು ಅವರ ಜೊತೆಯಲ್ಲಿ ಯಾರು ಅವರ ಪರವಾಗಿ ಬಂದಂಥ ಅವ್ರ ಜೊತೆ ಮಾತನಾಡಿ ಅವರನ್ನು ಒಪ್ಪಿಸಿದರು.
ಸಾವಿರ ಕೋಟಿ ಏನು ಬಜೆಟಿನಲ್ಲಿ ಇಟ್ಟಿದ್ದಾರೆ, ಅದಕ್ಕೋಸ್ಕರನೂ ಸಹಿತ ನಾನು ಧನ್ಯವಾದವನ್ನ ಹೇಳಲು ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಕನಿಷ್ಠ ಬೆಂಬಲ ಆ, ತೊಗರಿ ಬೆಳೆ ತೊಗರಿ ಬೆಳೆಗೋಸ್ಕರ ಕನಿಷ್ಠ ಬೆಂಬಲ ಏನು ನೂರ ಮೂವತ್ತೈದು ಕೋಟಿಯನ್ನು ಇಟ್ಟಿದ್ದಾರೆ.
ಅವರೆಲ್ಲ ಬಂದು ಇಲ್ಲಿ ನಲವತ್ತೊಂದು ಲಕ್ಷದ ಐವತ್ತೊಂಬತ್ತು ಸಾವಿರ ರೂಪಾಯಿ ಖರ್ಚಾಗಿದೆ.
ನಮ್ಮ ಭಾಗದಲ್ಲಿ ಯಾದಗಿರಿ ಜಿಲ್ಲೆಯಲ್ಲಿ ತೊಗರಿ ಬೆಳೆ ಇದೆ.
ಇದು ಈಗ ನಮಗೆ
ಅದಕ್ಕೋಸ್ಕರ ಆ, ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಧನ್ಯವಾದವನ್ನ ಹೇಳಲು ಇಷ್ಟಪಡ್ತೀನಿ.
ಇನ್ಯಾರೂ ಕೂಡ ಶ ನಕ್ಸಲರಿಲ್ಲ ಅಂತಕ್ಕಂಥದ್ದು. ಕರ್ನಾಟಕದಲ್ಲಿ ಯಾರೂ ಒಬ್ಬರೂ ಕೂಡ ನಕ್ಸಲರು ಇಲ್ಲ ಅಂತಕ್ಕಂಥ ಮಾಹಿತಿ ನಮ್ಮಲ್ಲಿ ಇದೆ.
ಅದ್ರ ಜೊತೆಗೆ ಏನು ಶಿಕ್ಷಣ ಶಿಕ್ಷಣದ ಶೋಷಿತರ ಏನು ಸಾವಿತ್ರಿಬಾಯಿ ಫುಲೆ ಅವರು ಹೇಳಿರುವ ಮಾತು, ಶೋಷಿತರ ಬಲಿಷ್ ಬಹಿಷ್ಕೃತರ ಕಣ್ಣೀರನ್ನು ತೊಳೆದು ತೊಡೆದು ಹಾಕು, ಜಾತಿ ವ್ಯವಸ್ಥೆ ಸಂಕೋಲನೆಯನ್ನು ಮುರಿದು ಶಿಕ್ಷಣ
ಅದಕ್ಕೆ ನಾವು ಸರ್ಕಾರ ಏನು ತೀರ್ಮಾನ ಮಾಡೋದು ಅಂತ ಹೇಳಿದ್ರೆ, ಒಂದು ಸಂದೇಶ ಹೋಗಲಿ, ಇಡೀ ದೇಶಕ್ಕೆ ಒಂದು ಸಂದೇಶ ಹೋಗಲಿ, ಅಥವಾ ನಕ್ಸಲಿಸಂ ನಂಬಿಕೆ ಇರ್ತಕ್ಕಂಥವ್ರಿಗೆ ಒಂದು ಸಂದೇಶ ಹೋಗಲಿ ಅಂತೇಳಿ ಕರ್ನಾಟಕ ನಕ್ಸಲ್ ಫ್ರೀ ಅಂತೇಳಿ ಘೋಷಣೆ ಮಾಡಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದರು.
ಪಡೆದುಕೋ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ. ನಮ್ಮ ಸರ್ಕಾರದಲ್ಲಿ ಮಕ್ಕಳು ಇಟ್ಟಿದ್ದಾರೆ.
ಮಾನ್ಯ ಸಭಾಪತಿಗಳೇ, ನಾನು ಅವರಿಗೆ ಉಪಪ್ರಶ್ನೆ ಕೇಳಕ್ಕೆ ಬಯಸೋದು, ನಕ್ಸಲರಿಗೆ ಬಲಿಯಾಗಿರ್ತಕ್ಕಂಥ ಬಲಿಯಾಗಿರ್ತಕ್ಕಂಥವ್ರು ಕರ್ನಾಟಕದಲ್ಲಿ ಎಷ್ಟು ಜನ, ಅದರಲ್ಲಿ ಪೊಲೀಸರೆಷ್ಟು, ನಾಗರಿಕರೆಷ್ಟು, ಸಂತ್ರಸ್ತ ಕುಟುಂಬಗಳಿಗೆ ಅಂದರೆ ನಕ್ಸಲ್ ನಕ್ಸಲರಿಂದ ಬಲಿಯಾದಂಥ ಸಂತ್ರಸ್ತ ಕುಟುಂಬಗಳಿಗೆ ಪರಿಹಾರ ನೀಡಿದ್ದೀರಾ?
ಹೆಲ್ತ್ ಮತ್ತೆ ಯಾವಾಗಲೂ ಇಂಟರ್ ರಿಲೇಟೆಡ್ ಇರುತ್ತೆ ಅನ್ನೋ ಒಂದು ಮಾತನ್ನ ನಾನು ಹೇಳ್ತೀನಿ. ನಾನು ಎಜುಕೇಶನ್ ಇಂಪ್ರೂವ್ ಆಗ್ಬೇಕಾದ್ರೆ ಹೆಲ್ತ್ನು ಅಷ್ಟೇ ಮುಖ್ಯ ಆಗಿರ್ತದೆ. ಆಮೇಲೆ ಹೆಲ್ತ್ ಯಾವ ರೀತಿ ಇರ್ತದೆ ಬೇರೆ ಬೇರೆ ಆ, ಬೇರೆ ಬೇರೆ ಕಡೆನೂ ಅದೇ ರೀತಿ ಮುಖ್ಯವಾಗಿರ್ತದೆ ಅನ್ನೋ ಒಂದು ಮಾತನ್ನ ಹೇಳ್ತೀನಿ. ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ನಾವು ಚಿಕ್ಕವ್ರು ಚಿಕ್ಕವ್ರು ಇರ್ಬೇಕಾದ್ರೆ ಆ, ನಮ್ಮ ಹೆಲ್ತ್ ಸರಿಯಾಗಿರ್ತದೆ.
ಪರಿಹಾರ ನೀಡಿದರೆ ಎಷ್ಟು ಪರಿಹಾರವನ್ನು ನೀಡಿದ್ದೀರಿ?
ಬರ್ತಾ ಬರ್ತಾ ಏನು ಎಜುಕೇಶನ್ ಅವೇರ್ನೆಸ್ ಏನು ಎಜುಕೇಶನ್ ಅಲ್ಲಿ ಇರ್ಬೇಕಾದ ಹೆಲ್ತ್ನ ಅವೇರ್ನೆಸ್ ಏನು ಸ್ಕೂಲ್ನಲ್ಲಿ ಬಹಳ ಕಡಿಮೆಯಾಗಿ ಹೇಳ್ಕೊಡ್ತಾರೆ.
ಮಾಹಿತಿ, ಆಯುಧ, ಹಣಕಾಸು ಈ ರೀತಿ ಬೆಂಬಲ ಕೊಡ್ತಿದ್ದಂಥ ಮಾಹಿತಿಯನ್ನು ಹಂಚ್ಕೊಂಡಿದ್ದಾರಾ? ಈಗ ನಕ್ಸಲರಿಗೆ ಅವರಿಗೆ ಆಯುಧಗಳನ್ನು ಸರಬರಾಜು ಮಾಡೋ ಒಂದು ನೆಟ್ವರ್ಕ್ ಇರಬೇಕಲ್ಲ, ಫೈನಾನ್ಷಿಯಲ್ ಸಪೋರ್ಟ್ ಮಾಡೋರು ಇರಬೇಕಲ್ಲ, ಅವರಿಗೆ
ಅದಕ್ಕೋಸ್ಕರ ನಾನು ಆ, ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತೆ ಶಿಕ್ಷಣ ಸಚಿವರಲ್ಲಿ ಒಂದು ಮನವಿಯನ್ನ ಮಾಡ್ಕೊಳ್ತೀನಿ. ಚಿಕ್ಕ ವಯಸ್ಸಿನಲ್ಲೇ ಮಕ್ಕಳಿಗೆ ಹೆಲ್ತ್ ಬಗ್ಗೆ ಅವೇರ್ನೆಸ್ ಮೂಡಿಸ್ಬೇಕನ್ನೋ ಒಂದು ಆ, ಪಠ್ಯ ಪುಸ್ತಕದಲ್ಲಿ ಸೇರಿಸ್ಬೇಕನ್ನೋ ಒಂದು ಆ, ವಿನಂತಿಯನ್ನ ಮಾಡ್ಕೊಳುತ್ತಾ ಮಾಡ್ಕೊಳುತ್ತಾ ನನಗೆ ಈ ಒಂದು ಸದನದಲ್ಲಿ ಮಾತಾಡೋದಕ್ಕೋಸ್ಕರ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ತಮಗೆ ಧನ್ಯವಾದನ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ.
ಇನ್ಫಾರ್ಮೇಷನ್ ಕೊಟ್ಟು ಅವರಿಗೆ ನೆರವು ಕೊಡ್ತಿದ್ದಂಥ ಯಾವ್ದಾದ್ರು ಸಂಘಟನೆ ವ್ಯಕ್ತಿಗಳಿರ್ಬೇಕಲ್ಲ, ಆ ಮಾಹಿತಿಯನ್ನು ಹಂಚ್ಕೊಂಡಿದ್ದಾರಾ? ಆ ಊರ ಮೇಲೆ ಏನು ಕ್ರಮ ತಗೊಂಡಿದ್ದೀರಿ? ಆಮೇಲೆ ಎಲ್ಲ ಆಯುಧವನ್ನು ಅವ್ರ ಹತ್ರ ಇದ್ದಂಥ ಎಲ್ಲ ಆಯುಧವನ್ನು ಸರೆಂಡರ್ ಮಾಡಿದಾರ? ಮತ್ತು ಇವ್ರ ಮೇಲೆ, ಇವ್ರ ಚಲನವಲನಗಳ ಮೇಲೆ ನಿಗಾ ಇಡಲಿಕ್ಕೆ ಏನು ಕ್ರಮ ತಗೊಂಡಿದ್ದೀರಿ?
ಮಾನ್ಯ ಅಧ್ಯಕ್ಷರೇ,
ಚಲನವಲನಗಳ ಮೇಲೆ ನಿಗಾ ಇಡ್ತಾ ಇದ್ದೀರಾ ಅನ್ನುವಂಥ ಉಪಪ್ರಶ್ನೆ ಕೇಳಲಿಕ್ಕೆ ಬಯಸ್ತೇನೆ.
ಸಚಿವರು. ಸಚಿವರು.
ಮತ್ತು ಈ ಈ ರಿಕ್ರೂಟ್ಮೆಂಟ್ ಸೆಂಟರ್ಗಳನ್ನು ಮಾಡೋದೇ ಹಾಸ್ಟೆಲ್ಲು, ವಿಶ್ವವಿದ್ಯಾಲಯ ಈ ಥರದಲ್ಲಿ ರಿಕ್ರೂಟ್ಮೆಂಟ್ ಮಾಡ್ಕೊಳ್ತಕ್ಕಂಥದ್ದು, ಅವುಗಳನ್ನು ಮಾನಿಟರ್ ಮಾಡೋದಕ್ಕೆ ಏನು ಕ್ರಮ ತಗೊಂಡಿದ್ದೀರಿ? ಇಲ್ಲಿ ಚಟುವಟಿಕೆಯೇ ನಿಲ್ಲಿಸ್ತಾರೆ ಅಂತಂದರೆ ನಕ್ಸಲ್ ಇಡೀ ಚಿಂತನೆಯಿಂದ ಹೊರಗೆ ಬಂದಿದ್ದಾರೆ ಅಂತ ಭಾವಿಸಬಾರ್ದು.
ಸರಿ, ಕೇಳೋಣ. ಹದಿನೈದು ನಿಮಿಷ ಆಯಿತು.
ಇದನ್ನು ಸ್ಲೀಪರ್ ಸೆಲ್ ಆಗಿ ಮಾಡ್ಕೊಳ್ಳೋ ಸಾಧ್ಯತೆಯೂ ಇದೆ. ಕರ್ನಾಟಕವನ್ನು ಸ್ಲೀಪರ್ ಸೆಲ್ ಆಗಿ ಮಾಡ್ಕೊಳ್ಳುವಂಥ ಸಾಧ್ಯತೆಯೂ ಇದೆ. ಅದನ್ನು ಮಾನಿಟರ್ ಮಾಡೋಕ್ಕೆ ಏನು ಕ್ರಮ ತಗೊಂಡಿದ್ದೀರಿ? ಅರ್ಬನ್ ನಕ್ಸಲರು ಅವರೇ ಈ ನಕ್ಸಲ್ ಚಿಂತನೆಯನ್ನು ಹುಟ್ಟಾಕೋರು ಮತ್ತು ನಕ್ಸಲರನ್ನು ತಯಾರು ಮಾಡೋರು. ಅವರಿಗೆ ರಾಜಾಶ್ರಯ ಕಲ್ಪಿಸಿದೆ ಅನ್ನುವಂಥ ಒಂದು ವಾತಾವರಣ, ಒಂದು ಅಪಾಯಕಾರಿ ಸುದ್ದಿಯೂ ಬರ್ತಾ ಇದೆ.
ಇಲ್ಲಿ ಕೇಳೋಣ, ನಿಮ್ಮ ಪ್ರಶ್ನೆಗೆ ಉತ್ತರ ಕೇಳೋಣ ಮೊದಲು. ನೀವು ಕೇಳಿರೋ ಪ್ರಶ್ನೆಗೆ.
ಮಾನ್ಯ ಸಭಾಪತಿಗಳೇ, ಎಷ್ಟು ಜನ ಪೊಲೀಸ್ನವರು ಕೊಲೆ ಆಗಿದ್ದಾರೆ, ಎಷ್ಟು ಜನ ಸಾರ್ವಜನಿಕರು ಕೊಲೆ ಆಗಿದ್ದಾರೆ ಅನ್ನೋ ಮಾಹಿತಿಯನ್ನು ಅನಂತರ ನಾನು ಒದಗಿಸ್ಕೊಡ್ತೇನೆ. ಅವರಿಗೆ ಕಾಂಪನ್ಸೇಷನ್ ಕೊಟ್ಟಿರ್ತಕ್ಕಂಥದ್ದು ಮಾಹಿತಿಯನ್ನು ಕೂಡ ಅನಂತರ ನಾನು ತಮ್ಗೆ ಕೊಡ್ತೇನೆ.
ಇದು ಸಾಕಷ್ಟು ಇಪ್ಪತ್ತು ನಿಮಿಷ ಆಗಿದೆ, ಬರ್ರಿ.
ಈಗಾಗಲೇ ನಾನು ಹೇಳಿದೆ, ನಾವು ಇದನ್ನು ಇಲ್ಲಿಗೆ ಬಿಟ್ಬಿಡೋದಿಲ್ಲ. ಆಯಿತು, ಎಲ್ಲರೂ ನಕ್ಸಲ್ ಸರೆಂಡರ್ ಆಗಿಬಿಟ್ಟಿದ್ದಾರೆ, ಇನ್ನೇನೂ ಆಗೋದಿಲ್ಲ, ನಕ್ಸಲಿಸಮೇ ಹೊಟ್ಟೋಯ್ತು ಅಂತೇಳಿ ನಾವು ಅಂದ್ಕೊಳ್ಳೋದಿಲ್ಲ. ಇದನ್ನು ನಾವು ವಾಚ್ ಮಾಡ್ತೇವೆ ಅಂತ ಕೂಡ ನಾನು ಹೇಳಿದ್ದೇನೆ. ಅದರಲ್ಲಿ ನಮ್ಮಲ್ಲಿ ಏನು ಇಂಟೆಲಿಜೆನ್ಸ್ ವಿಂಗ್ ಇದೆ, ಆ ಇಂಟೆಲಿಜೆನ್ಸ್ ವಿಂಗಿಗೆ ಆ ಮಾನಿಟ್ರಿಂಗ್ ಮಾಡ್ತಕ್ಕಂಥದ್ದು ಆ ಭಾಗದಲ್ಲಿ ವಿಶೇಷವಾಗಿ ಚಿಕ್ಕಮಗಳೂರು, ಉಡುಪಿ, ಶಿವಮೊಗ್ಗ, ತುಮಕೂರು ಇಲ್ಲೆಲ್ಲ ನಾವು ಸೆನ್ಸಿಟೈಸ್ ಮಾಡಿ ಆ ಮಾಹಿತಿಯನ್ನು ಕೂಡ ಕಲೆ ಹಾಕ್ತೀವಿ. ಕಂಟಿನ್ಯೂಸ್ ಆಗಿ ನಾವು ಇದನ್ನು ಮಾನಿಟ್ರ್ ಮಾಡಿ ಏನು ಕ್ರಮ ತಗೋಬೇಕೋ ಆ ಸಂದರ್ಭದಲ್ಲಿ ಕ್ರಮವನ್ನು ತಗೊಳ್ತೀವಿ ಅಂತೇಳಿ ಮಾನ್ಯ ಸದಸ್ಯರಿಗೆ ಹೇಳಕ್ಕೆ.
ಓಕೆ.
Suddi eighteen ಸದಾ ನಿಮ್ಮೊಂದಿಗೆ.